ಹಲೋ ಸ್ನೇಹಿತರೆ, ಎಲ್ಲರಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ನಾನು ಹೊಸ ರೆಸಿಪಿ ಮಾಡೋದನ್ನು ಹೇಳ್ಕೊಡ್ತೀನಿ. ಸಾಬುದಾನಿ ಶೆಣ್ಗೆ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಹಪ್ಪಳ, ಕುರುಡ್ಗಿ ಇದನ್ನೆಲ್ಲ ಮಾಡಿ, ಅಕ್ಕಿದು ಹಿಟ್ಟಿಂದು ಎಲ್ಲ ಮಾಡೋದು ನೋಡಿದೆ. ಇದು ಸಾಬುದಾನಿ. ಎರಡು ಕಪ್ಪು ಸಾಬುದಾನಿ ಹಾಕ್ಕೊಂಡಿದ್ದೀನಿ ನಾನು. ತುಂಬ ಈಸಿ ಇದು. ನೀವು ಒಂದ್ಸಲ ಸಾಬುದಾನಿ ನೆನೆ ಹಾಕಿಟ್ಟು ಸಾಬುದಾನಿ ಕೀರ, ಸಾಬುದಾನಿ ಮಸಾಲೆ, ಆಮೇಲೆ ಸಾಬುದಾನಿ ಶೆಣ್ಗೆ ಮಾಡ್ಬೋದು. ನಾನು ಆಲ್ರೆಡಿ ಸಾಬುದಾನಿ ಕೀರ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ನೆಕ್ಸ್ಟ್ ವಿಡಿಯೋನಾದಲ್ಲಿ ಹೇಳ್ತೀನಿ ನಾನು ಶೆಣ್ಗೆ ಮಾಡೋದು ಹೆಂಗಂತ ಹೇಳಿದ್ದೆ. ಸೊ ಇವಾಗ ನಾನು ಹೇಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕಬೇಕು. ಎಷ್ಟು ಅಂದರೆ ನಾನು ಬಟ್ ಶೇಪ್ ತೋರಿಸಿದ್ದೀನಲ್ಲ, ಬೆಸ್ಟ್ ಸೈಜ್ ಅಷ್ಟರಲ್ಲಿ ನೋಡಿ ನೆಂದಿದೆ ಪೂರ್ತಿ. ಈ ಥರ ನೆನಿಬೇಕು, ಪೂರ್ತಿ ಮೆತ್ತಗಾಗೋ ಥರ. ನೆಂದಾದ ಕೂಡಲೇ ಒಂದು ಪ್ಲೇಟಲ್ಲಿ ಹಾಕೋಬೇಕು. ನೋಡಿ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಗರಿ ಗರಿಯಾಗಿರುವ ಸಾಬುದಾನಿ ಶೆಣ್ಗೆ ಮಾಡಿಕೊಡಿ ಮನೆಯಲ್ಲೇ. ಸ್ವಲ್ಪ ಕೈಯಿಂದ ಕಿವುಚ್ರಿ, ಅಂದರೆ ಸ್ವಲ್ಪ ಮೆತ್ತಗಾಗಬೇಕಲ್ವ, ಸೊ ಅದ್ರ ಸಲುವಾಗಿ. ತುಂಬ ನೆಂದಿದ್ದಿಲ್ಲ ಅಂದರೆ ಮಿಕ್ಸಿಗೆ ಒಂದು ಒಂದು ಒಂದೆರಡು ಸಲ ಇದನ್ನು ಮಾಡ್ಕೊಂಬಿಡಿ. ಸ್ವಲ್ಪ ನೀರು ಹಾಕಿ ಕಿವುಚ್ಬಿಡಿ. ಸ್ವಲ್ಪ ಉಪ್ಪು ಮಿಕ್ಸಿಯಲ್ಲಿ ಹಾಕಿದ್ರೂ ಪರವಾಗಿಲ್ಲ, ಆದರೆ ತುಂಬ ಸಣ್ಣಗಾಗಬಾರ್ದಲ್ವ, ಸೊ ಅದ್ರ ಸಲುವಾಗಿ ನಾನು ಸ್ವಲ್ಪ ತೆಗೆದಿಟ್ಕೊಂಡಿದ್ದೆ ಅಲ್ವ, ಅದನ್ನು ಇವಾಗ ಇದಕ್ಕೆ ಮಿಕ್ಸ್ ಮಾಡಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳೋಣ ಫುಲ್ಲೆಲ್ಲ. ಅಂದರೆ ಎಲ್ಲ ಕೂಡಿಸ್ಬೇಕು. ಇವಾಗ ಸ್ವಲ್ಪ ಇದಕ್ಕೆ ಇಡ್ಲಿದು ಇದು ಇದೆ ಅಲ್ಲ ಗೊತ್ತಾ, ಇಡ್ಲಿ ಇಡ್ಲಿ ಮಣಿ ಅಂತೀರಲ್ಲ, ಇಡ್ಲಿ ಮಣಿಗೆ ಎರಡು ಗ್ಲಾಸು ನೀರು ಹಾಕಿದ್ದೀನಿ. ಇಡ್ಲಿ ಮಾಡೋದು ಪಾತ್ರೆ ಇರುತ್ತಲ್ಲ, ಇಡ್ಲಿ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಚ್ಚೋದು. ನೀವು ಆಬ್ವಿಯಸ್ಲಿ ಇಡ್ಲಿ ಮಾಡ್ತೀರಲ್ವ, ಗೊತ್ತೇ ಇರುತ್ತೆ. ಸೊ ಇಡ್ಲಿ ಮಣೆಗೆ ಅದು ಅಂದರೆ ಇಡ್ಲಿ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕೋದು, ಸಾಬುದಾನಿನ ಅದರಲ್ಲಿಡೋದು. ಹೇಗೆ ಇಡ್ಲಿನ ಸೌಟಿಂದ ಹಾಕಿ ಫುಲ್ ಮಾಡ್ತೀರಲ್ವ, ಹಾಗೆ ಸ್ವಲ್ಪ ಕೈಯಿಂದ ಸಾಬುದಾನಿನ ಇಡೋದು. ಇದಕ್ಕೆ ಕಂಪ್ಲೀಟಾಗಿ ಇಷ್ಟಿದ್ಕೂ ಇಷ್ಟಿದ್ದೀನಿ ನಾನು. ನನ್ನ ಹತ್ರ ಇರೋ ಇಡ್ಲಿ ಮಣೆಗೆ ಎರಡು ಸಾಚೆ ಇದೆ. ಒಬ್ಬರೊಬ್ಬರ ಇಡ್ಲಿ ಮನೆ ಒಂದೊಂದು ಥರ ಇರುತ್ತಲ್ವ, ಸೊ ಅದ್ರ ಸಲುವಾಗಿ ಸ್ವಲ್ಪ ನೀರು ಕಾಯ್ದಾದ ಬಳಿಕ ಅವೆರಡು ಸಾಚೆನ ಇಡಬೇಕು. ನೋಡಿರಿ, ತುಂಬ ಈಸಿಯಾಗಿ ಸುಲಭದಾಗಿ ಐದೇ ನಿಮಿಷನಾಗ ಈ ಅಡುಗೆ ಮಾಡ್ಬೋದು. ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ, ಮಕ್ಕಳೆಲ್ಲ ತಿಂತಾರೆ. ಗ್ಯಾಸು ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು, ಮೇಲ್ಗಡೆ ಕ್ಲೋಸ್ ಮಾಡಬೇಕು. ಇವಾಗ ಓಪನ್ ಮಾಡಿದ್ದೀನಿ. ವಾವ್, ಸಖತ್ತಾಗಿದೆ ಗುರು, ಎಷ್ಟು ಚೆನ್ನಾಗಾಗಿದೆ ನೋಡಿರಿ.
ಓಪನ್ ಮಾಡಿದಾಯಿತು ನೋಡಿ, ಸುಡ್ತಾ ಇದೆ. ನೀವು ಒಂದು ಅರ್ಬೆಯಿಂದನೂ ಕೂಡ ತೆಗಿಬೋದು. ನಾನು ಎರಡು ಪ್ಲೇಟ್ದಿಂದ ತೆಗೆದು ಹಾಕಿದ್ದೀನಿ. ಇವಾಗ ಸಣ್ಣ ಸ್ಪೂನ್ ಇರುತ್ತಲ್ವ, ಆ ಸ್ಪೂನಿಂದ ತೆಗಿಬೇಕು. ಇಡ್ಲಿ ನೀವು ತೆಗಿತೀರಲ್ವ, ಹಾಗೆ ಅದೇ ಥರನೇ ಸಣ್ಣ ಸ್ಪೂನಿಂದ ತೆಗೆದಾಕಬೇಕು. ನೋಡಿ, ಇಷ್ಟು ಕಂಪ್ಲೀಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲ ತೆಗ್ದಾಯ್ತು. ಇದು ಸ್ವಲ್ಪ ಹೊತ್ತು ಆರಕ್ಕೆ ಬಿಡಬೇಕು. ಸ್ವಲ್ಪ ಹೊತ್ತು ಬಿಸಿಲಿಗೆ ಆರಕ್ಕೆ ಬಿಡಬೇಕು. ಪೂರ್ತಿ ಕಟಿ ಕಟಿ ಆಗಬೇಕು. ಹಪ್ಪಳನ ಆರಿಸ್ತೀರಲ್ವ, ಅದೇ ಥರ ಇದನ್ನು ಕೂಡ ಹೊರಗಡೆ ಆರ್ಲಕ್ಕೆ ಬಿಡಬೇಕು. ಇವಾಗ ಕರಿಯೋದು ನಿಮಗೆ ಯಾವ ಇದನ್ನು ಮಾಡಿಟ್ಕೊಂಡು ಸ್ಟೋರ್ ಮಾಡಿಕೊಂಡು ನಿಮಗೆ ಯಾವಾಗ ಬೇಕೋ ಆವಾಗ ಕರ್ಕೊಂಡು ತಿನ್ಬೋದು. ಆಮೇಲೆ ಇದನ್ನು ಸುಟ್ಕೊಂಡು ಸುತ್ತಕ್ಕೂ ತಿನ್ಬೋದು. ಸ್ವಲ್ಪ ನಾನು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ನಾನು ನಿಮಗೆ ತೋರಿಸಿದ್ದೀನಿ ಕರಿದಾದ ಕೂಡಲೇ ಹೆಂಗಾಗುತ್ತೆ ಅಂತ. ನೀವು ಇದನ್ನು ಸ್ಟೋರ್ ಮಾಡಿಟ್ಕೊಂಡು ಹಬ್ಬ, ಹುಣ್ಣಿಮೆ, ಅಮಾವಾಸ್ಯೆ ಬರುತ್ತಲ್ಲ, ಆವಾಗ ಇದನ್ನು ಟ್ರೈ ಮಾಡ್ಬೋದು, ಏನು ತೊಂದರೆ ಇಲ್ಲ. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕರಿಬೇಕು ಇದನ್ನು. ತುಂಬ ಅಂದರೆ ತುಂಬ ಈಸಿ ಕೆಲಸ ಅಲ್ವಾ? ಸೊ ಮನೆಯಲ್ಲೇ ನೀವು ಇದನ್ನು ಹೊರಗಡೆ ಒಂದೊಂದು ಅಂಗಡಿಯಲ್ಲಿ ಹೋದರೆ ನೂರು ರೂಪಾಯಿಗೆ ಇಪ್ಪತ್ತು, ನಾ ಎರಡು ನೂರಕ್ಕೆ, ಮುನ್ನೂರಕ್ಕೆ, ನೂರ ಐವತ್ತು ಈ ಥರ ಕೊಡ್ತಾರೆ ಸಿಟಿಯಲ್ಲೆಲ್ಲ. ಸೊ ಇದನ್ನು ಕೇವಲ ಎಡೆ ಕಪ್ಪಿಂದ ಒಂದು ಮೂವತ್ತು ನಲ್ವತ್ತು ಆಗೋಷ್ಟು ಆಗ್ತವೆ. ಸೊ ಯಾಕೆ ಅಂಗಡಿಯಲ್ಲಿ ಹೋಗಿ ತಗೋದು ಅಂತ. ಫ್ರೀ ಇದ್ದಾಗ ಇದನ್ನು ಮಾಡ್ಕೊಂಡು ತಿನ್ನಿ. ಕುರುಮ್ ಕುರುಮು ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಕೂಡ ಮಾಡಿ ಟ್ರೈ ಮಾಡಿದ್ದೀನಿ, ನೀವು ಕೂಡ ಟ್ರೈ ಮಾಡಿ ಕಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಎಲ್ಲರಿಗೂ ಧನ್ಯವಾದಗಳು.